Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯ ಪಂದ್ಯ ನಿನ್ನುವೆ. ಏರ್ಬರೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪಲೆ ಪನ ನೀನಿತ ವಿಡಿಯೋ ಶುರು ಮಲ್ತೊಂದುಲ್ಲೆ.
ಮಮ್ಮಿ.
ವೆರಿ ಗುಡ್. ದಾದ ಮುಕುಲು ಅಪ್ಪೆಲ ಮಗೆಲ ಕೋಡದ ವಿಡಿಯೋ ಇಡ್ಲ ಒಂಜೇ ಡ್ರೆಸ್ ಪಾಡೊಂದೇರು, ಇನ್ನಿತ ವಿಡಿಯೋ ಇಡ್ಲ ಅವೇ ಡ್ರೆಸ್ ಪಾಡೊಂದಿತ್ತೇರು ಎನ್ನೊಡ್ಚಿ. ಕೊರ್ಪೆ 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 ಕೊರ್ಪೆ. ಹಾ ಹಾ, ದಾದ ಪಂಡ ಈ ಒಂಜೇ ದಿನ ರಡ್ಡ್ ವಿಡಿಯೋ ಮಲ್ತೊಂದುಲ್ಲ ಅಪ್ಪೆಲ ಮಗೆಲ. ದಾದ ಪಂಡ ಒರರ ಮನಸ್ಸು ಮನಸ್ಸು ಆಪುಂಡೈತೆ ವಿಡಿಯೋ ಮಲ್ಪುಗಂದು. ಅಪಗ ಹೆಂಗ್ ಕೂಡ ಐಕ್ಕಂದೆ ಡ್ರೆಸ್ ಚೇಂಜ್ ಮಲ್ಪರ ಪೋಪುಜಿ. ಅಂಚ ಅಂಚ ಅದು ಒಂಜೇ ಡ್ರೆಸ್ ಇಡುಲ್ಲ ಇಂಕು ರಡ್ಡ್ ಜನ ಅದಪ್ಪ. ಇನ್ನೀತ ಸ್ಪೆಷಲ್ ದಾದ ಪಂಡ ಎನ್ನ ಮಗೆ ಏನ ಮಲ್ಪುನು? ಮ್ಯಾಗಿ ಮಲ್ಪನ ಕಲ್ಪದ ಕೊರ್ಪೆ ಜಿಯಾನ ಒಂದು ತಿಂದ್ರ ಅಲ್ಲಿ ಅವು. ನಿಕ್ಲೆಗೆ ಏರಿಗ ಮ್ಯಾಗಿ ಗೊತ್ತಿಜಿಂದ ಜಿಯಾನ್ ಕಲ್ಪದ ಕೊರ್ಪೆ ತಪ್ಪಿನಿ. ಇನಿ ಬಾಬು ಈರ್ ಈರ್ ಮಲ್ಪರೇನಿ ಏನತ್ತ? ಈರ್ ಬಾಬು ಮಲ್ಪರೇನಿ. ಬೇಗ ಪತ್ತೊಂದು ನೀರಾತಿ ನೀರು ಮಲ್ಪೊಡು ಆಂಡತ ನೀರು ಪಾಡ್ದ ಆಂಡತೆ ಮ್ಯಾಗಿ ಮಲ್ಪೊಡು. ಏಪಲ ಮ್ಯಾಗಿ ಮಲ್ಪು. ಕೋಡದ ವಿಡಿಯೋ ನಿಕ್ಲು ತೂದಿಪ್ಪಾರ ಮ್ಯಾಗಿ ಮಲ್ಪು ಮ್ಯಾಗಿ ಮಲ್ಪು ಅಂದ. ಐಕೆ ಪಂಡ ಇನಿ ಈಯೇ ಮಲ್ಪೊಡು ಮ್ಯಾಗಿ ಇಂದು. ಐಕ್ ಪತ್ತೊಂದು ಕುಲ್ದೊಂದು ತಿರ್ತು ಪಾಡ್ರ ಬಲ್ಲೆ ಏನ್ ತಿಂದ್ರ ಬಲ್ಲಿ ಬಾಬಾ ಪಂಡ ಮಲ್ತು ಕೊರ್ಪುಜಿ ಅಂದು ಪೂರ ದಕ್ಕುವೆ ಕನ್ಯೆ ಕೇಂಚಿಂಡ ಬೊರ್ಚ ಪಂಡ ಕು ದಕ್ಕುವೆ ಬೊರ್ಚವು. ಆ ಪಾಡ್ಲೆ ಅಲ್ಲ ಕೊದ್ದಿನ ನೀರು ತುಂಡು ಮಲ್ತು ಪಾಡೋಡು ತುಂಡು ಮಲ್ಪಲೆ. ಹ್ಞೂ ಇಂಚ ಬೆಚ್ಚ ಬೆಚ್ಚ ಬೆಚ್ಚದಾಗೋಡು. ಹಾಂ, ಇಂಚಿ ಕುಲ್ಲೆ ಅಜ್ಜೇರು ಕುಲ್ದು. ಸುರುಕು ನೀರು ಪಾಡ್ದ ಅಂಡತೆ ಏನ ಪಾಡಿ? ಸುರುಕು ನೀರು ಪಾಡ್ನಿ ಹಿಡ್ದಕ್ಕೆ ಏನ ಪಾಡ್ನಿ? ಮ್ಯಾಗಿ ಅಲ್ಲ ಒಳ್ಳೆ ಮ್ಯಾಗಿ ಅಕ್ಲೆ ಪೊಡಿಗೆ ಕೊರ್ಪೇನ್. ಹಾಂ, ಸಾರಿ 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 ಬರ ಸಾರಿ. ಸುರುಕು ನೀರು ಪಾಡೋಡು, ಹಿಡ್ದಕ್ಕ ಮ್ಯಾಗಿ ಪಾಡೋಡು, ಇಂಚ ಪತ ಬರೋಡು. ದಾದ ಪಂಡ ವಿಡಿಯೋ ಒಂಜಿತ್ತ ಅಪ್ಪಗ ಕೋಪ ಆತ್ತ ನಿನ್ನ ಮಗ ಕೊಂಜ ದಪ್ಪ. ಐಕ್ ವಿಡಿಯೋ ಕಟ್ ಮಲ್ಪೊಡಾಂಡ್ ಕುಲ್ಲು ಕೋಪ ಬತ್ತನ ಪುತು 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 ಪಾರ್ನು ಅದೇ ಕುಲ್ಲು ಕುಲ್ಲು ಸರಿ ಕುಲ್ಲು. ಮ್ಯಾಗಿ ಬೆಟ್ ಇಂದಾಂಡೆ ತುಲೆ ಕೊದ್ದಿನ ತುಲೆ ಮ್ಯಾಗಿ.
ಕೊದ್ದಿನ.
ಕೊದ್ದಿಂಡೆ. ಮನ ಪನುರ್ಚಿ ಗ್ಯಾಸ್ ತಲ್ಪ ಜೋಕ್ಲೆ ಬುಡುಚಿಂದು ದೂರನೆ ಕುಲ್ಲದೆ ಓಕೆ ಪತ್ತೊಂದು ಕುಲ್ಲುದೆ.
ಉಂಟು.
ಕುಲ್ಲೋಡು ದೂರ ಕುಲ್ಲೋಡು ನೆಡೆ ಬರ್ತಂಡೆ ಬಾಬಾ.
ಉಂಡು.
ಸರಿ ತು ಕುಲ್ಲು ತುಲ್ಲರಚ್ಚಿ.
ಅಯ್ಯೋ.
ಅಪ್ಪಣ ತಿರ್ತು ಕುಲ್ಲು ಪೋ ಬುರ್ಚಿ ಬರ.
ಮತ್ತೆ ನಿಂತು ಎಂತುವೆ.
ಉಂಟು ಬರ್ಚಿ ಬರ ಕುಲ್ಲು.
ಅಲ್ಲ ತೋಜ್ಜ ಕುಲ್ಲು.
ಅಯ್ಯ ಅಂಕ ಇಂಚಿನೊಂದುವೆ.
ಬುರ್ಚು ಬಾಬು ಕುಲ್ಲು ಪನ್ನಿಗೆ ಎಂಜರಿ ಮ್ಯಾಗಿ ಗೊತ್ತುಜ ಪಂಡಿನಿ. ಸೊಂಟೋಡ್ ಕುಲ್ಲಾರ ಬನ್ನಿ ಅಂತ ತಿರ್ತು ಕುಲ್ಲಾರ ಮಂಗದ ಗಿಂಗಿ ಲೇಕ ಕುಲ್ಲಿಯತ. ಹಾ ಬಾಬಿ, ಹಾ ಯಾನ್ ನೀರು ಒಂಚೂರು ಚಾಲ್ ಮಾಡ್ತದೆ ಬರ್ತೆ. ಆತ್ನೆಟ್ಟ ಮ್ಯಾಗಿ ಕೊದ್ದಿಡತೆ. ನೀರ್ಲ ಚಾರ್ ಮಲ್ತು ಬತ್ತೆ. ಉಂದುವೆ ಬಯ್ಯನಾಗ ಅರ್ಧ ಅರ್ಧ ಕೆಲಸ ಅರ್ಧ ಅರ್ಧ ಮಲ್ತು ಬಲ್ಪೊಡು ಹಾಕೊಂಡು. ಏ ಬಾಟಿ ಬಾಟ್ನೆ ಮಲ್ಪೊಡು ಹಾಕೊಂಡು. ಅಂಚ ಈ ಜನಕ್ಕೆ ಒಂದು ಮ್ಯಾಗಿದ ಅರ್ಜೆಂಟ್ ಉಂಡು. ತೂದಿಪ್ಪರ ಕಾಂಡೆ ಸುರು ಮಲ್ದೆ. ಕಾಂಡದ ವೀಡಿಯೋ ಮಲ್ಪರ ಆಯ್ಜೆಂಕ್ ಮತ್ತೆ ಜೆತ್ತೆ ಆಯ್ತೆ ಪೂರ. ಈತ ಬಯ್ಯಾಡ್ಲ ಮಲ್ತು ಕೊರ್ಜಿಂಡ ನಾನು ರಾತ್ರಿ ಮುಟ್ಟಲ ಅವೇ ಮನಸ್ಸ ಪೊರ್ತು ಕೂಡ ಐನಕ್ಕೆ ಅಂದೆ. ಏಪಲಿಜ್ಜಿ ಮ್ಯಾಗಿ ತಿನ್ರ ಏಪಲ ಕೊರ್ಪುಜಾನೆ ಏಪ ಪೂರ ಮಾತ್ರ ಕೊರ್ಪುನು. ಅವಳಿನ ಬರ್ಸ ಬರೋಲ್ಲ ಕಾಂಡೆ ಆಸೆ ಹಾಪುಣದನ್ನ ಬೆಚ್ಚ ತಾಗುಂಡ ಪನರ್ಚು ಇಂಕ. ಚೂರು ನೀರು ಬಾಡಿ, ನೀರು ಕಮ್ಮಿ ಆಂಡ ನೀರು ಪಾಪ್ನ ಕುದ್ದಿಡತ್ತೆ ಇದಕ್ಕೋಸ್ಕರ.
ಆಯ್.
ಆಯತ್ತ ಹಾಯ್.
ಆಯ್.
ಅಲ್ಲಿ ಮ್ಯಾಗಿ ಬೋರ್ಡ್ ಖಾರಕ್ಕೆ ಬರ್ತಾರೆ. ಅಲ್ಲಿ ಖಾರ ತಾಗುಣತ್ತೆ ಮೋನೆಗೆ. ಮ್ಯಾಗಿ ಬೋಡಕ್ಕೆ
ಮ್ಯಾಗಿ ಬೋರ್ಡ್.
ಗೋಡೆ.
ಬೋರ್ಡ್.
ಇದೇ ಬೋಡಕ್ಕೆ ಬೋಡೆಗೆ.
ಬೋಡ.
ಬೋಡಾತ್ ಬೋಡೆ.
ಬೋಡೆ ಬೋಡೆ.
ಅವು ಏತ್ ಪಂಡಲಾಗ ಆರ್ಮೇರ್ ಪಲ್ಲೇನು ಮದತ್ತೆ ಪೋಪುಂಡು. ಇದು ಮ್ಯಾಗಿ ಯಾರು ಮಾಡ್ತಾನೆ, ಮಮ್ಮಿಯ ಬಾಬುವ?
ಮಮ್ಮಿ.
ಬಾಬತ್ತಕ?
ಹಾ, ಬಾಬಾ.
ಬಾಬು ಬರ್ಪುಜಟ ಮಲ್ಪರ. ಆ ಕಿನ್ಯ ಏತ್ ಕಿನ್ಯ?
ಏತ್.
ಇದಿರ್ ಕಿನ್ಯಾನ? ಮಲ್ಲಾತಿ ಜಾರ?
ಮಲ್ಲಾದಿಯೇ.
ಬೇರೆನೆ ಅಪ್ಪಣ ಮ್ಯಾಗಿ ಇಲ್ಲ ತಿನ್ರ ಅಲ್ಲಿ ಜೋಕುಲು ತಿನ್ರ ಅಲ್ಲಿಗೆ ಮ್ಯಾಗಿ.
ಚೂರು ಮಲ್ತ್ಕೊಡು.
ಚೂರ್ ಮಲ್ತು ಕೊರ್ರ ಪಾಡೈಕ್.
ಮುಂದೆ ಪೂರ.
ಹ್ಮ್. ಏನ ಪಾಡ್ ನೀವು?
ಒಂದು.
ಹಾಂ, ಏನ ಪಾಡ್ದಿ?
ಈ ಬಾರ್.
ಇತ್ತೆ ಪೂರ ಪಿದೈದ ತಿಂಡಿ ಅರ್ಧಗರ್ಧ ಬಂದ್ ಮಾಡ್ತಿದೆ. ದಯಪಂಡ ಹುಷಾರಿಜ್ಜಂದೆ ಕಫ ಪೂರ ದಾದಿತ್ತಿಲ್ಲ ದಯಕ್ಕೋಸ್ಕರ. ಇತ್ತೆ ಎಪ್ಪಗೊರ ಆಸೆ ಅನ್ನಾಗ ಇಂಚ ಮಲ್ತು ಕೊರ್ಪುಂಡು. ಈ ಉಂತೊರ್ಚು ಕುಲ್ಲು ಕುಲ್ಲು ತೋಜ್ಜೆ ನಮ್ಮ ಮೊಬೈಲ್ ಮಿತ್ತಿದಿಯರ ಜೊತೆ ತಿರ್ತಡೆ ದಿವಡತ. ಇದು ಕೂಡ ಶುರುವಾಂಡ್ ಬರ್ಸ. ಟ್ಯೂಷನ್ ಬರಿಜ್ಜ?
ಇಜ್ಜಿ.
ದೈ.
ನಾನು ಸ್ಕೂಲ್ ಹೋಪೆ.
ಸ್ಕೂಲ್ಗು ಟ್ಯೂಷನ್ ದೈ వచ్చಿ.
ಬಚೇರಿ.
ನೆರ್ಪೇರ ಟ್ಯೂಷನ್?
ನೆರ್ಪೇರು.
ದಾಗ್?
ಬರಿನಾಗ.
ಬರೇನಾಗ ಬರೆ ಬರೆಂಡ ನೆರ್ಪೇರ ಬರೇಜಿ ನೆರ್ಪುನ?
ಸ್ಕೂಲುಗು.
ಸ್ಕೂಲ್ ನೆರ್ಪುಜೇರಾ?
ಸ್ಕೂಲು ನೆರ್ಪುಜೇರು.
ದಾದ ಅನ್ಪೇರು? ಗುಡ್ಡು ಅನ್ಪೇರಾ?
ಹಾ, ಗುಡು ಅಂಬೆ.
ಹಾ, ಸ್ಕೂಲ್ ನಾನು ದಾಲ.
ಸ್ಕೂಲು ಪೋಪೆ.
ಪೋಪಾರ ಸ್ಕೂಲ್ಗು?
ಹಾ, ಪೋಪೆ.
ಹಾ, ಸರಿ ಕುಳು.
ಮಗ ಲೆಟ್ ಬರ.
ಅದೇ ಅಲ್ಲೇ ಪನ್ನೋಡು ಆರ್ಮೇರ್ ಪನ್ನೋಡಿಗೆ ಐಜನ ನೆರ್ಪೇರು ಅವ್ರು ಅಕುಲು ಮಾತ ಸೇರ್ದು ಮಮ್ಮಿಗೆ ಪನ್ಪೇರು ಜೋ ಬಾಲೆಗೆ ಏನ ಕಲ್ಪದಾರೆ.
ನೀನೆಲ್ಲ ಬರಾಡ.
ಹಾ, ನೀ ಅನ್ನ ನೀ ಅಕ್ಕ ನಮಗೆ ಎಲ್ಲ ಆರ್ ಆಯ್ ಬರ್ಪೆಂದ ಮೇಲೆ ಪಿದಾಡ್ಡು ಒಟ್ಟಿಗೆ ಕುಲ್ಲಾರ ಮತ್ತೆ ಟೀಚರ್ ಇತ್ತ ಒಟ್ಟಿಗೆ ಕುಲ್ಲ ಒಂದು ಇಜ್ಜೇರಿಗೆ ಮುರಲ್ಲ ಬಂಡೀರು ಅದಪ್ಪ. ನಿಕ್ಲೇನ್ ಕುಲ್ಲ ಪಲ್ಲೆ ಸ್ಕೂಲ್ ಒಟ್ಟಿಗೆ ಕುಲ್ಲ ಉಜ್ಜೇರ ತೀರಿನ. ಈರ್ನ ಫ್ರೆಂಡ್ ಏರ್ ಪಲ್ಲೆ? ಈರ್ನ ಫ್ರೆಂಡ್.
ಏರ?
ಈರ್ನ ಫ್ರೆಂಡ್ನ ಪುದರೇನೆ?
ಕಪ್ಪುಡೆ.
ಹ್ಮ್?
ಒಂದೆಂಕ.
ಏರ್ ಮುರಾಣಿ ಮುಟ್ಟ ನೀಯಾನ್ ಇತ್ತಂಡೆ ಇತ್ತೆ ಸುಖ ಏರು ಫ್ರೆಂಡ್ ಏರ್ ಇರ್ನ?
ಅಂಬೆ ನಾಳೆ ನಂಬೆ.
ಏರು ನಾಲೈದು ಎತ್ತನ?
ಒಂದು ಕಪ್ಪುಡೆ.
ಕಪ್ಪುದೆ ಈ ಬಾರಿ ಬಲ್ದಿಲ್ಲ ಆತ ಕಪ್ಪುದೆ ಕಪ್ಪುದೆ ಪುದರ್ ಮಾಡೋದು ಪುದರ್ ಅಂಚ ಬಂದ್ರ ಅಲ್ಲೇ ವೆಪ್ಪು ಪುದರ್ ಆಡಕ್ಕೆ ಏನ್ಲೆ ಇಲ್ಲ ಅಂದ್ ಪೋದು. ಆ ಕಪ್ಪುದೆ ಬೊಲ್ದುದೆ ಪನುಡ್ಚಿ ಈರ್ಲ ಬೊಲ್ದಿಜ್ಜಾರು ದಾಲ. ಆ ನಿಯಾನತ್ತ ಫ್ರೆಂಡ್?
ಅಲ್ಲ ಆಡು.
ಆ ನಿಯಾನತ್ತ ಫ್ರೆಂಡ್?
ಹಾ, ನಿಯಾನತ್ತು.
ಅತ್ತ.
ನಿಯಾನ್ ಸಾಲಿಯನ್.
ನಿಯಾನ್ ಸಾಲಿಯನತ್ತ ಫ್ರೆಂಡ್ ಅತ್ತ ಅಂದ್ ಈರ್ನ ಫ್ರೆಂಡ್ ಅತ್ತೆ?
ನಿಯಾನ್ ಸಾಲಿಯನ್.
ಆಂಡ ಅಂಚ ಗ್ಯಾಸ್ ಸ್ವಲ್ಪ ಫ್ರೆಂಡ್ ಅತ್ತ ಕೇನ್ನೀರಿ ಫ್ರೆಂಡ್ ಬಂಡ ಗೊತ್ತುಂಡೇರೆ ಇದು ಈರ್ನ ಫ್ರೆಂಡ್ ಬಂಡ ದೋಸ್ತಿ ದೋಸ್ತಿ ಏರಿರ್ನ?
ದೋಸ್ತಿ.
ಏರ್ ನೊಟ್ಟುಡು ಕೂಚುನು, ಏರ್ ನೊಟ್ಟುಡು ತಿನ್ಪುನು, ಏರ್ ನೊಟ್ಟುಡು ಬರೆಪುನು?
ಎನ್ ಎನ್.
ಮ್ಯಾಗಿಲ ರೆಡಿ ಆಂಡ್, ಮ್ಯಾಗಿಲ ರೆಡಿ ಆಂಡ್. ಜಿಯಾ ನೀನ ಬನ್ನಿ ಅಪ್ಪಿರು.
ಮ್ಯಾಗಿ.
ಮ್ಯಾಗಿ ಮೆಲ್ಲ ಪತ ಅಲ್ಲ ಅಂದು ಒಲ್ಲ ತಿರ್ತು ಪಾಡಿ ಅಂಡಾನ್ ಆತ <laughs> ದೊಕ್ಕದಂತಲ್ಲ ಮೆಲ್ಲ ಕಾಣ ಅನ್ಪಿಚಿರ್ ಮ್ಯಾಗಿನ ಮೆಲ್ಲ ಕಾಣ ಅಂದೆ. ಎನ್ ಜಿಯಾನಿಗೆ ಮ್ಯಾಗಿ ಕೊರ್ದು ಅವರ ಪರ್ಪುನ ಪೂರ ನೀರು ಜಿಂಜಾರ ಉಂಡು, ನೀರು ಜಿಂಜದು ಗೆತೊನ್ವೆ. ಮಸ್ತ್ ಜೋರ್ದ ಬರ್ಸ. ನಾನು ಅವರ ಚಾನ್ಸ್ಲೆ ತಿಕ್ಕಂಡತೆ ಇತ್ತೆ ಆ್ಯಂಡ್ ಬಂದು ದಾದ ಮಲ್ತೆ ಬಂಡ ಇದೇ ಪೋದು ಸೋಪ್ ಮಲ್ತ ಆಗ್ತದೆ ಮಸ್ತ್. ಈಗ ಎದುರು ಏನಂತೀರ ಮಿತ್ತಿನ ಮಾತ ಪೂರ ಕಜಾವು ಬೂರ್ನತೆ ಮಿತ್ತಿದ ರೂಮ್ ಪೂರ ಉನ್ನತೆ ಅಲ್ಪ ತಿರ್ತದ ಕಜಾವು ಬೂರು ಇತ್ತೇನೆ ಪಂಡ ಒಂತೆ ಇತ್ತಂಡ ಬಟ್ ಸೋಪ ಮಚ್ಚ ಪೂರ ಪತಿದಿತ್ತಿನ ಬೂರ್ಣೆ ಅಂಚ ಇನ್ನು ಅಡ್ಪರ ಹೋಯ್ನಿ.
ಆಗ್ತದೆ ಬರ್ತದೆ ನಮ್ಮನ ಉತ್ತ ಬಾಕಿಲ್ ನಮ್ಮಂತ ಕ್ಲೀನ್ ಓಡಾಪುನ ಅದಕ್ಕೋಸ್ಕರ ಊರು ಚಂದ ರೀತಿ ಎನ್ನ ಪಪ್ಪ ಗೊತ್ತನ ಸರಿ ನೆಸ್ತೀರಿ. ನಾನು ಹೆಂಡ ಜ್ವರ ಪೂರ ಉಂಡಾತ ಇತ್ತೆ ಬೇತೆ ಬೇತೆ ನಮ್ಮುಂಡ. ಅದಕ್ಕೋಸ್ಕರ ಇತ್ತೆ ಚಂಡಿಯಾರ ಪೋಯಿಜಿ, ಒಂತೆನೆ ಚಂಡಿ ಆಯ್ನಿ. ಇಂಚ ಅವು ಬರ್ಸ ಬನ್ನನ ಮರ್ತು ಬುಡಿಯಂಡ ಎಡ್ಡೆ ಆಪುಂಡು. ಇಜ್ಜಿಂಡ ನಮ ನೀರು ಪಾಡ್ದಾಕ್ತಂಡ ಬೊಕ್ಕದಾಕ್ಲು ಕಿರಿಕಿರಿ ಪೂರ ಮಲ್ಪೇರು. ಒಂದು ಬರ್ಸದ ನೀರಾತ ಇತ್ತೊಟ್ಟಿಗೆ ಪೋಪುಂಡು. ಐಕ್ಕೋಸ್ಕರ ಅರ್ತು ಬುಡ್ನಿ. ಅಂಚ ಬೇರೆ ಪೂರ ದೀಪ ದೀದ ಆಂಡ ಬಯ್ಯದ ನಾನು ಡ್ರೆಸ್ ಚೇಂಜ್ ಮಲ್ಪೊಡು. ಅಂಚ ಈತ್ ಬರ್ಸ ಬರೋಣ ನಾನು ಸೆಕೆ ತುಲೆ, ಸೆಕೆ ಕಮ್ಮಿ ಆಪುಜಿ ಏತ್ ಬರ್ಸ ಬತ್ತುಂಡಲ. ಫ್ಯಾನ್ಲ ಬಂದ್ ಮಲ್ದೈತೆ ದೀಪ ದೀತೆ ಪಂಡ ಅಂಚಾದ ಅಂಚ.